ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನೀವು ಈರುಳ್ಳಿ ರೇಟ್ನ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. 3700 ರೂಪಾಯಿ ತನಕ ಟಾಪ್ ರೇಟ್ ಈರುಳ್ಳಿ ರೇಟ್ ನಡೀತಾ ಇದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ನೀವು ಡೈರೆಕ್ಟಾಗಿ ಮಾರ್ಕೆಟ್ಗೆ ಬರಬಹುದು ಆ್ಯಂಡ್ ಇವತ್ತಿನ ದಿನ ರೇಟನ್ನು ತಿಳ್ಕೊಳ್ಬಹುದು. ಅದ್ರ ಜೊತೆಗೆ ತೆಂಗಿನಕಾಯಿ ವಿಡಿಯೋ ಆಗಿರಬಹುದು, ಬೆಳ್ಳುಳ್ಳಿ ವಿಡಿಯೋ ಆಗಿರಬಹುದು, ಶುಂಠಿ ವಿಡಿಯೋ ಆಗಿರಬಹುದು, ಆಲೂಗಡ್ಡೆ ವಿಡಿಯೋಗಳ ಆಗಿರ್ಬೋದು ಹಾಕಿದ್ದೀವಿ. ಈ ವಿಡಿಯೋ ಸ್ವಲ್ಪ ಲೆಂತ್ ಆಗುತ್ತೆ, ಸೊ ವಿಡಿಯೋನ ಸಂಪೂರ್ಣವಾಗಿ ನೀವು ನೋಡಬೇಕಾಗತ್ತೆ. ಆವಾಗ ನಿಮ್ಗೊಂದು ಒಳ್ಳೆ ಕ್ಲಾರಿಟಿ ಸಿಗತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 8/12/2025 ಸೋಮವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನಲ್ಲಿ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ, ಓಕೆನಾ? ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 12 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1200 ರೂಪಾಯಿ ಆಗುತ್ತೆ. ನೋಡಬಹುದು, ಫ್ರೆಶ್ ಆಗಿದೆ ಆ್ಯಂಡ್ ಕಲರ್ ಕೂಡ ಚೆನ್ನಾಗಿದ್ದಾವೆ ನೋಡಬಹುದು. ಆ್ಯಂಡ್ ಅದ್ರ ಜೊತೆಗೆ ಸೈಜ್ಗಳು ಕೂಡ ಚೆನ್ನಾಗಿದ್ದಾವೆ ನೋಡ್ಕೊಳ್ಳಿ. ಇದು ಕೂಡ 12 ರೂಪಾಯಿ ಕೆಜಿ ಇದೆ, 1200 ರೂಪಾಯಿ ಆಗುತ್ತೆ ಕ್ವಿಂಟಲು. ಇದ್ರ ಸೈಜ್ಗಳನ್ನ ನೋಡ್ಕೊಳ್ಬೇಕಾಗತ್ತೆ. ಗಮನಿಸ್ಕೊಳ್ಳಿ ರೈತರು, ನೀವು ಬೆಳೆದಿರುವಂತಹ ಬೆಳೆ ಅಂದರೆ ಆಲೂಗಡ್ಡೆ ಇದೇ ಸೈಜಲ್ಲಿ ಇದ್ದಲ್ಲಿ ಸೇಮ್ ರೇಟ್ ಹೋಗುತ್ತೆ, 12 ರೂಪಾಯಿಗೆ ಹೋಗುತ್ತೆ. ಆ್ಯಂಡ್ ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತಿನ ದಿನ ಈ ರೇಟು ನಡೀತಾ ಇದೆ. 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ. ಆಲೂಗಡ್ಡೆಗೂ ಕೂಡ ರೇಟು ಇವತ್ತು ಜಾಸ್ತಿ ಆಗಿದೆ. ಪ್ರತಿಯೊಂದ್ರ ಮೇಲೂ ರೇಟ್ ಜಾಸ್ತಿ ಆಗಿದೆ. ಈರುಳ್ಳಿ ರೈತರಿಗಂತೂ ಇವತ್ತು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋನ ಎಂಡ್ ತನಕ ನೋಡಿ, ನಿಮ್ಗೊಂದು ಕ್ಲಾರಿಟಿ ಸಿಗತ್ತೆ. ಈರುಳ್ಳಿ ರೇಟು ಜಾಸ್ತಿ ಆಗಿದೆ ರೀ. ಬನ್ನಿ ನೋಡ್ತಾ ಹೋಗೋಣ. ಇವಾಗ ನೋಡ್ತಿರ್ಬೋದು, ಈ ಆಲೂಗಡ್ಡೆಗೆ 18 ರೂಪಾಯಿ ಕೆಜಿ ಇದೆ, ಒಂದು ಕ್ವಿಂಟಲ್ಗೆ 1800 ರೂಪಾಯಿ ಆಗತ್ತೆ. ನೋಡಬಹುದು, ಫ್ರೆಶ್ ಆಗಿದೆ, ಸೈಜ್ಗಳು ಕೂಡ ಚೆನ್ನಾಗಿದ್ದಾವೆ ನೋಡ್ಕೊಳ್ಳಿ. 18 ರೂಪಾಯಿಗೆ ಕೆಜಿ ಸಿಗ್ತಾ ಇದೆ ಇವತ್ತಿನ ದಿನ, ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಅದ್ರ ಜೊತೆಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ಇದು ನಡೀತಿರೋ ಅಂಥದ್ದು. ಇದು 23 ರೂಪಾಯಿಗೆ ಒಂದು ಕೆಜಿ, ಒಂದು ಕ್ವಿಂಟಲ್ಗೆ 2300 ರೂಪಾಯಿ ಆಗತ್ತೆ. ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆಗೆ ಒಳ್ಳೆ ರೇಟ್ ಇದೆ ಅಂತ ಹೇಳ್ಬಿಟ್ಟು ನಾನು ಫಸ್ಟಿಂದನೂ ಹೇಳ್ತಾ ಇದ್ದೆ. ಅದೇ ಥರ ನೋಡಬಹುದು, 23 ರೂಪಾಯಿಗೆ ಒಂದು ಕೆಜಿ ಆಲೂಗಡ್ಡೆ ಸಿಗ್ತಾ ಇದೆ ಇವತ್ತಿನ ದಿನ ಮಾರ್ಕೆಟ್ನಲ್ಲಿ. ಸೊ ಇದು 28 ರೂಪಾಯಿಗೆ ಒಂದು ಕೆಜಿ ಆಲೂಗಡ್ಡೆ, ಒಂದು ಕ್ವಿಂಟಲ್ಗೆ 2800 ರೂಪಾಯಿ ಆಗತ್ತೆ ನೋಡಬಹುದು. ಇದರಲ್ಲಿ ನಿಮಗೆ ಇನ್ನೊಂದು ಗಮನಿಸಬೇಕಾಗಿರೋದು, ಸೈಜ್ಗಳು ಸ್ವಲ್ಪ ಮಿಕ್ಸ್ ಇದ್ದಾವೆ. ಆದರೂ ಕೂಡ 28 ರೂಪಾಯಿಗೆ ಒಂದು ಕೆಜಿ. ಇದನ್ನು ಸೈಜ್ ವೈಸ್ ಮಾಡ್ಕೊಂಡು ಬಂದಿದ್ರೆ ಬಿಗ್ ಸೈಜಲ್ಲಿ ಇರೋದಕ್ಕೆ 30 ರೂಪಾಯಿ ಹೋಗಿರೋದು. ಆ್ಯಂಡ್ ನೆಕ್ಸ್ಟ್ ಚಿಕ್ಕ ಚಿಕ್ಕ ಸೈಜಲ್ಲಿ ಕೂಡ ಒಳ್ಳೆ ರೇಟೇ ಸಿಕ್ಕಿರೋದು ಅವರಿಗೆ. ಬಟ್ ಈ ರೈತರಿಗೆ 30 ರೂಪಾಯಿಗೆ ಅಲ್ಲ, 28 ರೂಪಾಯಿಗೆ ಕೆಜಿ ಸಿಗ್ತಾ ಇದೆ ರೈತರಿಗೆ. ಸೊ ನೋಡಬಹುದು, ಒಳ್ಳೆ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಯಶವಂತಪುರ ಮಾರ್ಕೆಟ್ನಲ್ಲಂತೂ ಸಿಕ್ಕಾಪಟ್ಟೆ ಆಲೂಗಡ್ಡೆಗೆ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. 28-30 ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಆಲೂಗಡ್ಡೆ ಬೆಳೆದಿರುವಂತಹ ರೈತರಿಗೆ ಒಂದು ಗುಡ್ ನ್ಯೂಸೇ ಇರಬಹುದು ಇದು. ಯಾಕಂದರೆ 30 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಒಳ್ಳೆ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆಗೆ ಅಂದವಾಗ ನೀವು ನೋಡ್ಕೊಳ್ಬೇಕಾಗತ್ತೆ. ಇವಾಗ ನಾವು ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥದ್ದಕ್ಕೆ 25 ರೂಪಾಯಿಗೆ 1 ಕೆಜಿ, 2500 ರೂಪಾಯಿ ಆಗುತ್ತೆ ಕ್ವಿಂಟಲು. ಶುಂಠಿಗೆ ರೇಟು ಜಾಸ್ತಿ ಆಗ್ತಾನೇ ಇದೆ, ಅಂದರೆ ಕಂಟಿನ್ಯೂ ಸೇಮ್ ರೇಟಲ್ಲೇ ನಡೀತಾ ಇದೆ, ಕಡಿಮೆ ಅಂತೂ ಆಗಿಲ್ಲ. ಇದು 30 ರೂಪಾಯಿಗೆ 1 ಕೆಜಿ, 3000 ರೂಪಾಯಿ ಆಗುತ್ತೆ. ನೋಡಬಹುದು ಚಕ್ಕೆ ಪೀಸ್ಗಳು, ಇದಕ್ಕೇ 30 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ನೆಕ್ಸ್ಟು ಇದು 50 ರೂಪಾಯಿಗೆ 1 ಕೆಜಿ, 5000 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು ನೀವು ಅತಿ ಹೆಚ್ಚು ಫ್ರೆಶ್ ಆಗಿದ್ದಲ್ಲಿ ಆ್ಯಂಡ್ ಸೈಜ್ ಕೂಡ ಚೆನ್ನಾಗಿದ್ದಲ್ಲಿ ಒಳ್ಳೆ ರೇಟ್ ಸಿಗತ್ತೆ. ಇದೇ 50 ರೂಪಾಯಿಗೆ ಕೆಜಿ ನಡೀತಾ ಇದೆ, 5000 ರೂಪಾಯಿ ಆಗುತ್ತೆ ಕ್ವಿಂಟಲು. ಏನೇ ಡೌಟ್ ಇದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇವತ್ತಿನ ಈ ವಿಡಿಯೋ ಸ್ವಲ್ಪ ಲೆಂತ್ ಆಗುತ್ತೆ, ಯಾಕಂದರೆ ಎಲ್ಲದ್ರ ಬಗ್ಗೆನೂ ಅಂದರೆ ಈರುಳ್ಳಿ ಆಗಿರಬಹುದು, ಆಲೂಗಡ್ಡೆ, ಬೆಳ್ಳುಳ್ಳಿ, ತೆಂಗಿನಕಾಯಿ ಪ್ರತಿಯೊಂದು ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಸೊ ಹಾಗಾಗಿ ಸ್ವಲ್ಪ ಲೆಂತ್ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ಜಾಸ್ತಿ ವಿಡಿಯೋಗಳನ್ನ ನೋಡೋಕ್ಕೆ ಸಿಗತ್ತೆ. ಇವತ್ತಿನ ದಿನ ಮಾರ್ಕೆಟ್ ಬಗ್ಗೆ ನೀವು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೀವು ನೋಡಬಹುದು ಯಶವಂತಪುರ ಮಾರ್ಕೆಟ್ ಬಗ್ಗೆ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಶುಂಠಿ ರೇಟು 50 ಅದಕ್ಕೂ ಜಾಸ್ತಿನೇ ಟಾಪ್ ರೇಟ್ ಸಿಗ್ತಾ ಇದೆ. ನೋಡ್ಕೊಳ್ಳಿ, ನಿಮಗೆ ಅನುಕೂಲ ಆಗೋ ಥರದಲ್ಲಿ ನೀವು ನೋಡ್ಕೊಳ್ಬೇಕಾಗತ್ತೆ. ಇವಾಗ ನಾವು ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇದು 40 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ನೋಡಬಹುದು, ಚಿಕ್ಕ ಸೈಜಲ್ಲಿದ್ದಾವೆ, ಹಾಗಾಗಿ 40 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ನೋಡಿಕೊಂಡು ಇವತ್ತಿನ ದಿನ ವ್ಯಾಪಾರನ ಮಾಡಿ. ಇದು 58 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. 58 ರೂಪಾಯಿಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ನಿಮಗೆ ನಿಮ್ಮ ಅಂಗಡಿಯಲ್ಲಿ ಯಾವ ರೀತಿ ವ್ಯಾಪಾರ ಆಗುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವ ಈ ಬೆಳ್ಳುಳ್ಳಿ ತಗೊಂಡು ಹೋದರೆ ವ್ಯಾಪಾರ ಆಗುತ್ತೆ, ಬಿಗ್ ಸೈಜಲ್ಲಿ ತಗೊಂಡು ಹೋದರೆ ಚೆನ್ನಾಗಿ ವ್ಯಾಪಾರ ಆಗುತ್ತೋ, ಅಥವಾ medium, small, A1, A2, A3, A4 ಹೀಗೆ ಸೈಜ್ಗಳಿರ್ತವೆ, ನೋಡಿಕೊಂಡು ತೊಗೊಂಡು ಹೋಗಬೇಕಾಗತ್ತೆ. ಇದು 80 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ದಿನ ಮಾರ್ಕೆಟ್ನಲ್ಲಿ. ಹೋಲ್ಸೇಲ್ ರೇಟಲ್ಲೇ ಸಿಗತ್ತೆ ನಿಮಗೆ, ಯಾವಾಗ ಬಂದ್ರೂ ಹೋಲ್ಸೇಲ್ ರೇಟಲ್ಲೇ ಸಿಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ಕ್ವಾಲಿಟಿ ಕೂಡ ಚೆನ್ನಾಗಿರೋದೇ ಸಿಗತ್ತೆ ನಿಮಗೆ. ತುಂಬ ಕ್ವಾಲಿಟಿ ನೋಡೋಕ್ಕೆ ಸಿಗತ್ತೆ. ಇವಾಗ ಬೆಳ್ಳುಳ್ಳಿ ಒಂದರಲ್ಲೇ ತುಂಬ ವೆರೈಟೀಸ್ ಸಿಗತ್ತೆ, ಸ್ಮಾಲು, ಮೀಡಿಯಮ್ ಆ ರೀತಿ ವೆರೈಟೀಸ್ ಸಿಗತ್ತೆ. ಆ್ಯಂಡ್ ನಿಮಗೆ ಸ್ವಲ್ಪ ಡ್ಯಾಮೇಜ್ ಇದ್ದರೂ ಪರವಾಗಿಲ್ಲ ಅಂದರೂ ಅದು ಕೂಡ ಸಿಗತ್ತೆ. 95 rupees KG. ಇದು 112 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, 112 ರುಪೀಸ್ಗೆ. ನೋಡ್ಕೊಳ್ಳಿ ನಿಮಗೆ ಯಾವ ಸೈಜಲ್ಲಿ ತೊಗೊಂಡು ಹೋಗಬೇಕು. ಇದು ನೋಡಿ, 112 ರೂಪಾಯಿಗೆ 1 ಕೆಜಿ ಅಂದರೆ ನಿಮಗೆ ಎಷ್ಟು ಕೆಜಿ ಬೇಕು, ಎಷ್ಟು ಕ್ವಿಂಟಲ್ ಬೇಕಾಗತ್ತೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ. ಇದು 105 ರೂಪಾಯಿಗೆ ಕೆಜಿ ಶುರುವಾಗ್ತಾ ಇದೆ, ನೋಡಬಹುದು. ಆ್ಯಂಡ್ ಇವತ್ತು ಬೆಳ್ಳುಳ್ಳಿಗೂ ಒಳ್ಳೆ ರೇಟು ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರೋ ಅಂಥದ್ದು. ಇದು ನೋಡಬಹುದು, 120 ರೂಪಾಯಿಗೆ 1 ಕೆಜಿ. ಇದು ಸೈಜ್ ಕೂಡ ಚೆನ್ನಾಗಿದ್ದಾವೆ. 120 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಹೋಲ್ಸೇಲ್ ರೇಟಲ್ಲಿ. ಅದೇ ನೀವು ಬೇರೆ ಕಡೆ ನೀವು ಹೋಗಿ ನಾವು ತೊಗೊತೀವಿ ಅಂದರೆ ಸ್ವಲ್ಪ ಜಾಸ್ತಿ ರೇಟ್ ಇರುತ್ತೆ. ಬಟ್ ಯಶವಂತಪುರ ಮಾರ್ಕೆಟ್ನಲ್ಲೇ ನಿಮಗೆ 120 ರೂಪಾಯಿ ತನಕ 1 ಕೆಜಿ ಬೆಳ್ಳುಳ್ಳಿ ಟಾಪ್ ರೇಟಲ್ಲಿರುವಂತಹ ಬೆಳ್ಳುಳ್ಳಿ ಸಿಗ್ತಾ ಇದೆ. ಸೊ ನೋಡ್ಕೊಳ್ಳಿ, ನಿಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡಿ ನಿಮ್ಮ ಒಂದು ಬಜೆಟ್ ಮೇಲೆ ಇದು ಕನ್ಫರ್ಮ್ ಯಾವ ರೀತಿ ತೊಗೊಳ್ಬೇಕು ಅನ್ನೋದನ್ನು ನೀವು ಫಿಕ್ಸ್ ಆಗಬೇಕಾಗತ್ತೆ. ರೈತರಿಗಂತೂ ನಿಜವಾಗ್ಲೂ ಹೇಳಬೇಕಂದ್ರೆ ಬೆಳ್ಳುಳ್ಳಿಲೂ ಕೂಡ ನಿಮಗೆ ಒಂದೊಳ್ಳೆ ರೇಟ್ ಸಿಗ್ತಾ ಇರೋ ಅಂಥದ್ದು. ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರಿಗೂ ಕೂಡ 120 ರೂಪಾಯಿ, ಅದಕ್ಕೂ ಒಳ್ಳೆ ಸೈಜಲ್ಲಿ ತಂದಲ್ಲಿ 130 ರೂಪಾಯಿ ತನಕನೂ ಹೋಗುತ್ತೆ. ನೋಡ್ಕೊಳ್ಳಿ, ಒಳ್ಳೆ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ ಕೂಡ. ಯಾರೆಲ್ಲ ಬೆಳೆದಿದ್ದೀರಲ್ವ, ನೀವು ಡೈರೆಕ್ಟಾಗಿ ಮಾರ್ಕೆಟಿಗೆ ತರಬಹುದು. ಇಲ್ಲಿ ನಾವು ಹಾಕಿರುವಂತಹ ವಿಡಿಯೋಗೂ ನಿಮ್ಮ ಹತ್ರ ಇರುವಂತಹ ಬೆಳ್ಳುಳ್ಳಿಗೂ ಕಂಪೇರ್ ಮಾಡಿ ನೋಡಿ, ಸೇಮ್ ರೇಟಾಗಿ ಹೋಗುತ್ತೆ. ನೆಕ್ಸ್ಟು ನಾವಿವಾಗ ತೆಂಗಿನಕಾಯಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ತೆಂಗಿನಕಾಯಿಗೆ 62 ರೂಪಾಯಿಗೆ ಕೆಜಿ ಸಿಗ್ತಾ ಇದೆ. ಒಂದು ಕೆಜಿಗೆ 62 ರೂಪಾಯಿ ಕೆಜಿ ಸಿಗ್ತಾ ಇದೆ. ಆ್ಯಂಡ್ ಇದು ಅರಸೀಕೆರೆದು ತೆಂಗಿನಕಾಯಿ ನೋಡಬಹುದು ಈ ತೆಂಗಿನಕಾಯಿಗೆ. ನೆಕ್ಸ್ಟ್ ನಾವು ನೋಡ್ತಿರುವಂಥ ತೆಂಗಿನಕಾಯಿ 68 ರೂಪಾಯಿ ಕೆಜಿ ಇದೆ. ಇದು ತಿಪ್ಟೂರು ತೆಂಗಿನಕಾಯಿ ನೋಡಬಹುದು. ತಿಪ್ಟೂರಿಂದ ಬಂದಿರುವಂತಹ ತೆಂಗಿನಕಾಯಿ 68 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ ನೋಡಬಹುದು. ಯಾರೆಲ್ಲ ತೆಂಗಿನಕಾಯಿ ಬೇಕು ಅಂದವರು ಬಂದು ಕೊಂಡ್ಕೊಳ್ಬಹುದು. ಇದು 70 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ ನೋಡಬಹುದು. ಸೈಜ್ಗಳನ್ನ ನೋಡ್ಕೊಳ್ಬೇಕಾಗತ್ತೆ ತೆಂಗಿನಕಾಯಿಯಲ್ಲಿ, ಬಂದು ತಗೊಳ್ಬೇಕಾಗತ್ತೆ ನೀವು. ಒಂದು ಕೆಜಿ ಲೆಕ್ಕದಲ್ಲಿ ತೆಂಗಿನಕಾಯಿ ಸಿಗ್ತಾ ಇರೋಂಥದ್ದು. ಇದು 70 ರೂಪಾಯಿಗೆ ಒಂದು ಕೆಜಿ ಹಾಸನ್ ತೆಂಗಿನಕಾಯಿ ನೋಡಬಹುದು. ನಿಮಗೆ ಯಾವ ಊರಿನ ತೆಂಗಿನಕಾಯಿ ಬೇಕು ಅನ್ನೋದನ್ನು ಕೂಡ ನಾವು ಅದರಲ್ಲಿ ಮೆನ್ಷನ್ ಮಾಡಿರ್ತೀವಿ, ನೋಡಬಹುದು. ನೀವು ಅಲ್ಲಿ ಅಂಗಡಿಗೆ ಹೋದರೆ ಪೂರ್ತಿ ಡೀಟೇಲಾಗಿ ನಿಮಗೆ ಸಿಗತ್ತೆ ಮಾಹಿತಿ. ಆ್ಯಂಡ್ ಅದಕ್ಕೂ ಹೆಚ್ಚಿನ ಮಾಹಿತಿ ನಾವು ಆದಷ್ಟು ನಮ್ಮ ವಿಡಿಯೋದಲ್ಲಿ ತಿಳಿಸುವಂತಹ ಪ್ರಯತ್ನನೂ ಮಾಡ್ತಾ ಇರ್ತೀವಿ. ನೋಡ್ಕೊಳ್ಳಿ, ನಿಮಗೆ ಯಾವ ಊರಿನ ತೆಂಗಿನಕಾಯಿ ತೊಗೊಂಡು ಹೋದರೆ ಬೆಟರು ಆ್ಯಂಡ್ ಅದ್ರ ಜೊತೆಗೆ ನಿಮಗೆ ಸೈಜ್ಗಳು ಯಾವ ರೀತಿ ಇದ್ದರೆ ಬೆಟರು ಎಲ್ಲದನ್ನು ನೋಡಿಕೊಂಡು ಕೊಂಡ್ಕೊಳ್ಬೇಕಾಗತ್ತೆ. ರೈತರು, ತೆಂಗಿನಕಾಯಿ ಬೆಳೆದಿರುವಂತಹ ರೈತರು ವಿಡಿಯೋಗಳನ್ನ ನೋಡಿ, ವಿಡಿಯೋಗಳನ್ನ ನೋಡ್ಕೊಂಡ್ಬಿಟ್ಟು ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಆ್ಯಂಡ್ ಸೈಜ್ಗಳನ್ನ ನೋಡ್ಕೊಳ್ಳಿ. ನಿಮ್ಮ ಹತ್ರ ತೆಂಗಿನಕಾಯಿ ಯಾವ ಸೈಜ್ಗಳಿದ್ದಾವೋ ಇಲ್ಲಿ ನಮ್ಮ ವಿಡಿಯೋದಲ್ಲಿ ಯಾವ ಸೈಜಲ್ಲಿದ್ದಾವಲ್ವ ಆ ರೇಟ್ ಫಿಕ್ಸ್ ಆಗತ್ತೆ, ನೋಡ್ಕೊಳ್ಬಹುದು. ಆ್ಯಂಡ್ ಒಂದೊಂದು ದಿನಕ್ಕೆ ಚೇಂಜ್ ಆಗತ್ತೆ, ಅಂದರೆ 1-2 ರೂಪಾಯಿ ಈ ರೇಟಲ್ಲಿ ಚೇಂಜ್ ಆಗತ್ತೆ. ನೋಡ್ಕೊಳ್ಳಿ, ನಿಮಗೆ ತೆಂಗಿನಕಾಯಿನ ಯಶವಂತಪುರ ಮಾರ್ಕೆಟಿಗೆ ತರೋದ್ರಿಂದ ನೀವು ಬೆಳೆದಿರುವಂತಹ ಬೆಳೆಗೆ ಒಂದೊಳ್ಳೆ ರೇಟ್ ಸಿಗತ್ತೆ ತೆಂಗಿನಕಾಯಿಗೆ ಅನ್ನೋದಾದರೆ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಯಾವುದೇ ಊರಿಂದ ಆದರೂ ಪರವಾಗಿಲ್ಲ, ತರಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇದು 8 ರೂಪಾಯಿ ಕೆಜಿ ಇದೆ, 800 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಫ್ರೆಶ್ ಆಗಿದೆ ಈರುಳ್ಳಿ. ಆ್ಯಂಡ್ ಚಿಕ್ಕ ಸೈಜಲ್ಲಿದ್ದಾವೆ, ಹಾಗಾಗಿ 8 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ. ಆ್ಯಂಡ್ ಇವತ್ತಿನ ದಿನ ಈರುಳ್ಳಿ ರೇಟು ಜಾಸ್ತಿ ಆಗಿದೆ ನೋಡಬಹುದು. ಇದು ಕೇವಲ 1-2 ರೂಪಾಯಿಗೆ ಸ್ವಲ್ಪ ಟೈಮ್ ಹಿಂದೆ ನಿಮಗೆ ಸಿಗ್ತಾ ಇತ್ತು, ಈಗ 10 ರೂಪಾಯಿ ಕೆಜಿ ಆಗಿದೆ. ಎಲ್ಲಿಂದ ಎಲ್ಲಿಗೆ ರೇಟು ಏರಿಕೆ ಆಗಿದೆ ಅಂತ ಹೇಳಿ ನೀವು ಗಮನಿಸಬೇಕಾಗತ್ತೆ.
ರೇಟು ಫಸ್ಟ್ ನೀವು ಚೆಕ್ ಮಾಡಿ ನೋಡಿದವಾಗ ಹಳೆ ವಿಡಿಯೋದಲ್ಲಿ ನೀವು ಒಂದು 15 ಡೇಸ್ ಬ್ಯಾಕ್ ವಿಡಿಯೋಗಳನ್ನ ನೋಡಿದ್ರೆ ಗೊತ್ತಾಗತ್ತೆ, 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಇರುವಂತಹ ಈರುಳ್ಳಿ 10 ರೂಪಾಯಿ, 12 ರೂಪಾಯಿ, 13 ರೂಪಾಯಿ ತನಕ ಹೋಗಿದೆ. 1 ಟು ಡಬ್ಬಲ್ ಆಗಿಬಿಟ್ಟಿದೆ. ಇವಾಗ ಏನು 1 ರೂಪಾಯಲ್ಲಿರೋ ಈರುಳ್ಳಿ 10 ರೂಪಾಯಿಗೆ ಬಂದುಬಿಟ್ಟಿದೆ. ಸೊ ಈರುಳ್ಳಿ ರೇಟು ಜಾಸ್ತಿ ಆಗಿದೆ ರೀ. ಇವಾಗ 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ ಕ್ವಿಂಟಲು. ಇವಾಗ ಏನು ಮೇಡಮ್ ಪ್ರಯೋಜನ ಬರುತ್ತೆ ಈರುಳ್ಳಿ ರೇಟ್ ಇವಾಗ ಜಾಸ್ತಿ ಆದರೆ? ರೈತರು ಈಗ ಆಲ್ರೆಡಿ ವ್ಯಾಪಾರ ಮಾಡಾಗಿದ್ದಾರೆ, ಆಲ್ರೆಡಿ ಲಾಸಿಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ. ಸರಿ, ಯಾವ್ಯಾವಾಗ ಏನೇನು ರೇಟ್ ಇರುತ್ತೋ ಅದನ್ನು ನಾವು ನಿಮಗೆ ತಿಳಿಸ್ತೀರ ಅಂಥದ್ದು. ಮೊದಲೇ ಹೇಳಿದ್ವಿ, ಈ ಟೈಮಲ್ಲಿ ನಿಮಗೆ ರೇಟ್ ಜಾಸ್ತಿ ಆಗಬಹುದು ಅಂತ ಹೇಳ್ಬಿಟ್ಟು. ಯಾಕಂದರೆ ಡಿಸೆಂಬರ್ ಮಂತಲ್ಲಿ ರೇಟ್ ಜಾಸ್ತಿ ಆಗಬಹುದು, ದೀಪಾವಳಿ ಮುಗಿದ್ರ ಮೇಲೆ ರೇಟ್ ಜಾಸ್ತಿ ಆಗಬಹುದು, ದಸರಾ ಮುಗಿದ್ರ ಮೇಲೆ ರೇಟ್ ಜಾಸ್ತಿ ಆಗಬಹುದು ಅಂತ ಹೇಳಿ ನಾವು ಯಾವಾಗಲೂ ಹೇಳ್ತಾನೆ ಇದ್ವಿ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ. ಇವಾಗೂ ಕೂಡ ಕಾಲ್ ಮಾಡಿ ಕೇಳ್ತಾನೆ ಇದ್ದೀರಾ, ಇನ್ನೂ ರೇಟ್ ಜಾಸ್ತಿ ಆಗತ್ತಾ ಮೇಡಮ್, ನಾವು ವೆಯ್ಟ್ ಮಾಡಬಹುದಾ ಅಂತ ಹೇಳ್ಬಿಟ್ಟು. ಇದು 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ ಕ್ವಿಂಟಲು. ಇವಾಗ ಈ ರೇಟ್ ಏನು ನೀವು ಈಗ ಟಾಪ್ ರೇಟ್ ಈ ವಿಡಿಯೋದಲ್ಲಿ ನೋಡ್ತೀರಲ್ವಾ, ಈ ವಿಡಿಯೋ ಕೊನೆ ತನಕ ನೋಡಿ, ನಿಮಗೊಂದು ಒಳ್ಳೆ ಕ್ಲಾರಿಟಿ ಸಿಗತ್ತೆ. ಈಗ ಆಲ್ರೆಡಿ ರೇಟ್ ಜಾಸ್ತಿ ಇದೆ, ಸೊ ನೀವು ಇವಾಗ ತಂದು ಮಾರೋದು ಬೆಟರ್ ಅನಿಸುತ್ತೆ. ಇದು 16 ರೂಪಾಯಿ ಕೆಜಿ ಇದೆ, 1600 ರೂಪಾಯಿ ಆಗುತ್ತೆ. ಆ್ಯಂಡ್ ತುಂಬ ಜನ ಹೇಳ್ತಿದ್ದೀರಾ, ಮೇಡಮ್ ನಾವು ಯಶವಂತಪುರ ಮಾರ್ಕೆಟಿಗೆ ತಗೊಬಂದಿದ್ವಿ, ತುಂಬ ಲಾಸ್ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದೀರಾ. ಇದು ನೋಡಬಹುದು, 16 ರೂಪಾಯಿ ಕೆಜಿ ಇದೆ ಇದು ಅಂತ ಹೇಳ್ಬಿಟ್ಟು ಎಲ್ಲರೂ ಕಮೆಂಟ್ ಮಾಡ್ತಾನೆ ಇದ್ದೀರಾ. ಬಟ್ ಸರ್, ಇವತ್ತಿನ ದಿನದಲ್ಲಿ ಏನು ರೇಟ್ ನಡೆಯುತ್ತೆ ಅದು ನಾನು ನಿಮಗೆ ತಿಳಿಸ್ತೀರಾ ಅಂಥದ್ದು. ಇದು 19 ರೂಪಾಯಿ ಕೆಜಿ ಇದೆ, 1900 ರೂಪಾಯಿ ಆಗುತ್ತೆ ಕ್ವಿಂಟಲ್. ಅದ್ರ ಜೊತೆಗೆ ನೀವು ತಂದಿರುವಂತಹ ಈರುಳ್ಳಿ ಮಿಕ್ಸ್ ಆಗಿದ್ದಲ್ಲಿ, ಡ್ಯಾಮೇಜ್ ಇದ್ದಲ್ಲಿ, ಆ್ಯಂಡ್ ಕಲರ್ ಚೆನ್ನಾಗಿಲ್ಲ ಅಂದರೆ, ಮತ್ತು ಸ್ಕಿನ್ ಔಟ್ ಇದ್ದರೆ ಪ್ರತಿಯೊಂದನ್ನು ನೋಡಿಬಿಟ್ಟು ವ್ಯಾಪಾರ ಮಾಡೋವಂಥದ್ದು. ಹಾಗಾಗಿ ರೇಟ್ ಎಲ್ಲಾದರೂ ಕಡಿಮೆಗೆ ಹೋಗಿರುತ್ತೆ, ಎಲ್ಲೋ ಒಂದು ಎರಡು ಜನಕ್ಕೆ ಕಡಿಮೆಗೆ ಹೋಗಿರುತ್ತೆ ಅಷ್ಟೇ. ಬಟ್ ನೀವು ತಂದಿರೋ ಈರುಳ್ಳಿ ಮೇಲೇ ಡಿಪೆಂಡ್ ಆಗಿರುತ್ತೆ. ಇದು 20 ರೂಪಾಯಿ ಕೆಜಿ ಇದೆ, 2000 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಇವತ್ತು ಆಲ್ಮೋಸ್ಟ್ ತುಂಬ ವೀಡಿಯೋಗಳನ್ನ ಹಾಕಿದ್ದೀವಿ, ಈ ಈರುಳ್ಳಿ ವೀಡಿಯೋಗಳನ್ನ ನೋಡ್ಕೊಳ್ಳಿ. ನೀವು ಬೆಳೆದಿರುವಂತಹ ಬೆಳೆ ಇದೇ ಥರ ಇದೇ ಕ್ವಾಲಿಟಿಯಲ್ಲಿ ಇದ್ದರೆ, ಇಷ್ಟು ಕಲರ್ ಇದ್ದು ಚೆನ್ನಾಗಿ ಡ್ರೈ ಆಗಿದ್ದು ಸೈಜ್ ಇದೇ ಥರ ಇದ್ದಲ್ಲಿ 20 ರೂಪಾಯಿಗೆ ಹೋಗುತ್ತೆ ಈ ಈರುಳ್ಳಿ. ಸೊ ನಿಮಗೆ ಡೌಟ್ ಇದ್ದರೆ ನೀವು ಕಾಲ್ ಮಾಡಬಹುದು. ಇದು 24 ರೂಪಾಯಿ ಕೆಜಿ ಇದೆ, 2400 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, 24 ರೂಪಾಯಿಗೆ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ. ಸೊ ಇದೇ ಸೇಮ್ ಈರುಳ್ಳಿ ನಿಮಗೆ 10 ರೂಪಾಯಿ, 13 ರೂಪಾಯಿಗೆ ಹೋಗ್ತಾ ಇತ್ತು ಒಂದು 15 ಡೇಸ್ ಬ್ಯಾಕ್. ಬಟ್ ಇವಾಗ 24 ರೂಪಾಯಿಗೆ ಕೆಜಿ ಸಿಗ್ತಾ ಇದೆ, 2400 ರೂಪಾಯಿ ಆಗುತ್ತೆ ಕ್ವಿಂಟಲು. ಇನ್ನೂ ಈರುಳ್ಳಿ ರೇಟ್ ಜಾಸ್ತಿ ಆಗಬಹುದು ಆ್ಯಂಡ್ ಜನಗಳು ಕಾದು ನೋಡಬೇಕಾಗತ್ತೆ. ಬಟ್ ಇವಾಗ ಒಳ್ಳೆ ರೇಟ್ ನಡೀತಿದೆ. 29 ರೂಪಾಯಿಗೆ 1 ಕೆಜಿ, 2900 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಇದಕ್ಕೂ ರೇಟ್ ಬೇಕಾ ನಿಮಗೆ? ನೋಡಬಹುದು. ಇದು ಸೈಜ್ಗಳು ಅಂತ ಏನು ಓವರ್ ಬಿಗ್ ಸೈಜ್ ಇಲ್ಲ, ಬಟ್ ಇದು ಮೀಡಿಯಮ್ ಸೈಜಲ್ಲೇ ಇದ್ದಾವೆ, ಆದ್ರೂ ಕೂಡ 29 ರೂಪಾಯಿ ಕೆಜಿ ನಡೀತಾ ಇದೆ. ಅಂದರೆ ಓವರ್ ಬಿಗ್ ಸೈಜು, ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ತಂದರೆ ಏನು ರೇಟ್ ಹೋಗುತ್ತೆ? ಇದು ನೋಡಬಹುದು, 30 ರೂಪಾಯಿಗೆ ಒಂದು ಕೆಜಿ, 3000 ರೂಪಾಯಿ ಆಗುತ್ತೆ ಕ್ವಿಂಟಲು. ತುಂಬ ಜನ ಕಮೆಂಟ್ ಮಾಡ್ತಿರೋದು, ಯಾವಾಗ ಮೇಡಮ್ 30 ರೂಪಾಯಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಆಗಿದೆ ನೋಡಿ. ಈ ಟೈಮಲ್ಲಿ ನೀವು ಕೂಡ ತಂದು ಮಾರಬಹುದು. ಇನ್ನೂ ರೇಟ್ ಆಗಬಹುದೇನು ಅಂತ ಹೇಳಿಬಿಟ್ಟು ಸ್ಟೋರ್ ಮಾಡೋಕ್ಕೆ ಹೋಗ್ಬೇಡಿ. ಡ್ಯಾಮೇಜ್ ಆದಲ್ಲಿ ನಿಮಗೆ ಲಾಸ್ ಆಗತ್ತೆ. ಆದಷ್ಟು ಡ್ಯಾಮೇಜ್ ಆಗದೇ ಇರೋ ರೀತಿಯಲ್ಲೇ ಇದ್ದವಾಗನೇ ನೀವು ತಂದು ಮಾರಬಹುದು. ಡ್ಯಾಮೇಜ್ ಇದ್ದರೆ ಎತ್ತಾಕ್ಬಿಟ್ಟು ತಗೊಂಡು ಬನ್ನಿ. ಇಲ್ಲಿ ನೀವು ತಗೊಬಂದ್ರ ಮೇಲೆ ಡ್ಯಾಮೇಜ್ ಎಲ್ಲ ನೋಡಿದ್ರೆ ಸುಮ್ಮನೆ ಮತ್ತು ನಿಮಗೇನೆ ರೇಟ್ ಕಡಿಮೆ ಹೋಗುತ್ತೆ, ರೈತರಿಗೆ ರೇಟ್ ಕಡಿಮೆ ಹೋಗುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಕ್ಲಿಯರಾಗಿ ಹೇಳ್ತಿರೋದು, ಇದು 31 ರೂಪಾಯಿಗೆ ಒಂದು ಕೆಜಿ, 3100 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಈರುಳ್ಳಿ ರೇಟು ಜಾಸ್ತಿ ಆಗತ್ತೆ ಆಗತ್ತೆ ಅಂತಲೇ ಹೇಳ್ತಾನೆ ಇದ್ವಿ. 31 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ, 3100 ರೂಪಾಯಿ ತನಕ ಕ್ವಿಂಟಲ್ ಆಗಿದೆ. ಅಂದರೆ ನೋಡಬಹುದು, ಈರುಳ್ಳಿ ರೇಟು ಇವಾಗ ಸದ್ಯದಲ್ಲಿ ಜಾಸ್ತಿ ಆಗಿದೆ. ಸೊ ಇದಕ್ಕೂ ನೀವು ರೇಟ್ ಜಾಸ್ತಿ ಆಗತ್ತೆ ಅಂತ ಹೇಳಿ ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಬೇಗ ತಂದು ಮಾರಿ, ಒಂದು ಒಳ್ಳೆ ರೇಟ್ ಸಿಗತ್ತೆ. ಸೈಜ್ಗಳನ್ನ ಚೆನ್ನಾಗಿ ಮಾಡ್ಕೊಂಡು ಬನ್ನಿ. Over big size, big size ಈ ರೀತಿ ಡಿವೈಡ್ ಮಾಡ್ಕೊಂಡು ಬನ್ನಿ. ಇದು 37 ರೂಪಾಯಿಗೆ ಒಂದು ಕೆಜಿ, 3700 ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡಬಹುದು, 37 ರೂಪಾಯಿಗೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಸಿಗ್ತಾ ಇದೆ. 3700 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ರೈತರು ಮೇಯ್ನಾಗಿ ಗಮನಿಸಬೇಕಾಗಿರೋದು ಇದೇನೆ. 37 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. 3700 ರೂಪಾಯಿ ತನಕ ನಡೀತಾ ಇದೆ ಕ್ವಿಂಟಲ್ಲು. ನೋಡಬಹುದು ನೀವು, ಎಷ್ಟು 3000 ರೂಪಾಯಿ ಆಗತ್ತಾ ಅಂತ ಕೇಳ್ತಾ ಇದ್ರಿ. ಫಸ್ಟೆಲ್ಲ ಮೇಡಮ್ 2000 ರೂಪಾಯಿ ಆದರೆ ಸಾಕು ಅಂತ ಹೇಳ್ತಿದ್ರಿ. ಆಮೇಲೆ 2500, ಆಮೇಲೆ ಇವಾಗ 3000, ಇವಾಗ 3500 ಆಗೋಯ್ತು. ಈಗ 3700 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ನೋಡ್ಕೊಳ್ಳಿ, ನೋಡಿಕೊಂಡು ಬನ್ನಿ. ಯಶವಂತಪುರ ಮಾರ್ಕೆಟಿಗೆ ತರೋದಾದರೆ ನೀವು ನಮ್ಮ ಕಾಂಟ್ಯಾಕ್ಟ್ ನಂಬರ್ನ ತಗೊಂಡು ಕಾಲ್ ಮಾಡಿ ಫಸ್ಟು. ಇಲ್ಲಾಂದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಮ್ಮ ಪೂರ್ತಿ ಡೀಟೇಲ್ಸ್ ನಿಮಗೆ ಸಿಗತ್ತೆ. ಸೊ ಏನು ಸ್ಕ್ರೀನ್ ಮೇಲೆ ಕಾಣ್ತಿದೆಯಲ್ವಾ, ಇದೇ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ ಸಾಕು. ನಿಮಗೆ ನಮ್ಮ ಅಂಗಡಿ ಆಗಿರಬಹುದು, ಲೊಕೇಶನ್ ಆಗಿರಬಹುದು, ವಾಟ್ಸಪ್ ಲಿಂಕ್ ಆಗಿರಬಹುದು, ಪ್ರತಿಯೊಂದು ಡೀಟೇಲು ಸಿಗತ್ತೆ ನಿಮಗೆ. ಹಾಯ್ ಅಂತ ಮೆಸೇಜ್ ಮಾಡಿ ಸಾಕು. ಆ್ಯಂಡ್ ಅದ್ರ ಜೊತೆಗೆ ನೀವು ಯಶವಂತಪುರ ಮಾರ್ಕೆಟ್ಗೆ ತರ್ತೀನಿ ಅಂದರೆ ನೀವು ಫಸ್ಟ್ ಒಂದು ಸರ್ತಿ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕಂದರೆ ಇವಾಗ ಎಲ್ಲ ಕಡೆಯಿಂದನೂ ಗಾಡಿ ಬರ್ತಾನೆ ಇದ್ದಾವೆ, ನೋಡಿಕೊಂಡು ವ್ಯಾಪಾರನ ಮಾಡಬಹುದು. ಅದ್ರ ಜೊತೆಗೆ ನಮಗೆ ನೀವೇನು ರೈತರು ತರ್ತಿರಲ್ವ, ಗ್ರಾಹಕರನ್ನು ಹಾಗೇನೆ ನಾವು ನೋಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಫಸ್ಟೇ ಒಂದು ಟೈಮು ನೀವು ಕಾಲ್ ಮಾಡೋದ್ರಿಂದ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಆ್ಯಂಡ್ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೂ ಬರಬಹುದು ರೈತರು, ನಿಮಗೂ ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ್ಯಂಡ್ ಇವತ್ತಿನ ದಿನ 37 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಈರುಳ್ಳಿಗೆ. ಸೊ ಇದ್ರ ಬಗ್ಗೆ ನೋಡ್ತಾ ಹೋಗೋಣ ಮುಂದೆ. ಹಾಗೆಯೇ ಇವತ್ತಿನ ಅರೈವಲ್ಸ್ನ ನಾವು ಚೆಕ್ ಮಾಡೋದಾದರೆ, ಯಶವಂತಪುರ ಮಾರ್ಕೆಟಿಗೆ ಬಂದಿರುವಂತಹ ಅರೈವಲ್ಸು ಈರುಳ್ಳಿ 57,572 ಬ್ಯಾಗ್ಸ್ ಬಂದಿದೆ. ಆಲೂಗಡ್ಡೆ 31,474 ಬ್ಯಾಗ್ಸ್ ಬಂದಿದೆ. ಹಾಗೆ ಬೆಳ್ಳುಳ್ಳಿ 3,519 ಬ್ಯಾಗ್ಸ್ ಬಂದಿದೆ. ಶುಂಠಿ 495 ಬ್ಯಾಗ್ಸ್ ಬಂದಿದೆ. ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ನೋಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ನಿಮಗೆ ಈರುಳ್ಳಿ ಬಗ್ಗೆ ಹೇಳ್ತಾ ಇದ್ದೆ, ಈರುಳ್ಳಿ ರೇಟು ಜಾಸ್ತಿ ಆಗಿದೆ. ಸೊ ಇದು ಪಕ್ಕಾ ನ್ಯೂಸ್ ಇರುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಯಶವಂತಪುರ ಮಾರ್ಕೆಟ್ನ ವೀಡಿಯೋಗಳನ್ನ ನಾವು ಹಾಕ್ತಾ ಇರ್ತೀವಿ, ಅದ್ರ ಜೊತೆಗೆ ನಾವು ಡೀಟೇಲ್ಸ್ನ ಹಾಕ್ತಾ ಇರ್ತೀವಿ. ಯಶವಂತಪುರ ಮಾರ್ಕೆಟ್ ಬಗ್ಗೆ ಡೈಲಿ ಅಪ್ಡೇಟ್ನ ಕೊಡ್ತಾ ಇದ್ದೀವಿ. ಪ್ರತಿಯೊಂದನ್ನು ನಾವು ನಮ್ಮ ವಾಟ್ಸಪ್ ನಂಬರನ್ನು ಹಾಕಿರ್ತೀವಿ, ನಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀವಿ. ಸೊ ಈ ಪ್ರತಿಯೊಂದು ಡೀಟೇಲ್ಸ್ ಕೂಡ ಹಾಕಿರ್ತೀವಿ. ಅದ್ರ ಮಧ್ಯದಲ್ಲಿ ನಿಮಗಿದು ಹೇಗೆ ಫೇಕ್ ನ್ಯೂಸ್ ಆಗುತ್ತೆ ನನಗೆ ಕ್ಲಿಯರಾಗಿ ಹೇಳಿಬಿಡಿ. ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ಇವತ್ತಿನ ದಿನ ಪ್ರತಿ ದಿನದ ನ್ಯೂಸ್ಗಳನ್ನ ನಾವು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ಇದರಲ್ಲಿ ರೇಟು ಹೇಗೆ ನಿಮಗೆ ಹೆಚ್ಚು ಕಡಿಮೆ ಆಗುತ್ತೆ ಆ್ಯಂಡ್ ನಿಮ್ಗೆ ಹೇಗೆ ಇದು ಬೇರೆ ರೀತಿಯಲ್ಲಿ ನಿಮಗೆ ಕೇಳಿಸುತ್ತೆ ಆ್ಯಂಡ್ ಇದು ಹೇಗೆ ಫೇಕ್ ನ್ಯೂಸ್ ಆಗುತ್ತೆ ಅನ್ನೋದನ್ನ ನೀವು ನನಗೆ ಕ್ಲಿಯರಾಗಿ ತಿಳಿಸ್ಕೊಡಿ. ಬಟ್ ನಿಮಗೆ ಏನು ಅನ್ಸುತ್ತೋ ಗೊತ್ತಿಲ್ಲ, ಬಟ್ ಇವತ್ತಿನ ದಿನದ ರೇಟನ್ನ ನಾವು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ಇವಾಗ ಸದ್ಯದಲ್ಲಿ ಇವತ್ತಿನ ದಿನ ಏನು ರೇಟ್ ನಡೆದಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸಿದ್ದೀವಿ. 37, 38 ರೂಪಾಯಿ ತನಕ ಈರುಳ್ಳಿಗೆ ಟಾಪ್ ರೇಟ್ ನಡೀತಾ ಇದೆ. ಅದು ಕೂಡ ಓವರ್ ಬಿಗ್ ಸೈಜು, ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಆ್ಯಂಡ್ ಡ್ರೈ ಆಗಿರಬೇಕು, ಡಬಲ್ ಪತ್ತಿ ಇರಬೇಕು, ಸ್ಕಿನ್ ಔಟ್ ಆಗಿರಬಾರ್ದು, ವಿತ್ ಸ್ಕಿನ್ ಇರಬೇಕು. ಪ್ರತಿಯೊಂದನ್ನು ಇದ್ದಲ್ಲಿ ಒಳ್ಳೆ ಸೈಜ್ ತಂದಲ್ಲಿ 37, 38 ಈ ರೇಂಜಲ್ಲಿ ಟಾಪ್ ರೇಟ್ ನಡೀತಾ ಇದೆ. ಸೊ ಯಶವಂತಪುರ ಮಾರ್ಕೆಟ್ನಲ್ಲಿ ಇದನ್ನು ಗಮನಿಸ್ಕೊಳ್ಳಿ ರೈತರು. ಇವಾಗ ಸದ್ಯದಲ್ಲಿ ಈರುಳ್ಳಿ ವ್ಯಾಪಾರ ಮಾಡ್ತಿರುವಂತಹ ರೈತರಿಗಂತೂ ನಿಜವಾಗ್ಲೂ ಖುಷಿ ಆಗತ್ತೆ, ಸಮಾಧಾನ ಇರುತ್ತೆ, ಅವರಿಗೆ ಒಂದು ತಕ್ಕ ಮಟ್ಟಿಗೆ ಒಂದು ರೇಟ್ ಸಿಗತ್ತೆ ಅನಿಸುತ್ತೆ. ಸೊ ನೋಡ್ಕೊಳ್ಳಿ, ಇದಕ್ಕೂ ಹೆಚ್ಚಿನ ಮಾಹಿತಿ ಬೇಕು ಅಂದಲ್ಲಿ ಸೊ ನೀವು ಕಮೆಂಟ್ ಮಾಡಬಹುದು, ಇನ್ನೂ ಜಾಸ್ತಿ ವಿವರಣೆ ಕೊಡಿ ಅಂತ ಹೇಳಿಬಿಟ್ಟು. ಹಾಗೆಯೇ ಇವಾಗ ನಾವು ಕರ್ನಾಟಕದ ಈರುಳ್ಳಿ ರೇಟು ಮತ್ತು ಮಹಾರಾಷ್ಟ್ರ ಈರುಳ್ಳಿ ರೇಟ್ನ ಒಂದು ಸರ್ತಿ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುಂಚೆ ಏನಂದರೆ ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೆ, ತರಕಾರಿ ವಿಡಿಯೋನ ದಾಸನಪುರ ಮಾರ್ಕೆಟ್ ಬಗ್ಗೆ. ಸೊ ಆ ವಿಡಿಯೋನ ಇವತ್ತು ಹಾಕೋಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ವಿ, ಹಾಗಾಗಿನೇ ಹಾಕೋಕ್ಕಾಗಿಲ್ಲ. ನೆಕ್ಸ್ಟು ಕಂಟಿನ್ಯೂ ವೀಡಿಯೋಗಳು ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ. ತಪ್ಪದೇ ವೀಡಿಯೋಗಳನ್ನ ಹಾಕ್ತೀವಿ. ಇವತ್ತಿನ ದಿನ ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ನ ನೋಡ್ತಾ ಹೋಗೋಣ. ಹಾಗೆ ಇನ್ನೂರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ಕರ್ನಾಟಕದ ಆನಿಯನ್ನ ನೋಡೋದಾದರೆ ಇವತ್ತು ಟೋಟಲ್ ಅರೈವಲ್ಸು ಯಶವಂತಪುರ ಮಾರ್ಕೆಟ್ಗೆ 59,651 ಬ್ಯಾಗ್ಸ್ ಬಂದಿದೆ. ಹಾಗೆಯೇ 295 ವೆಹಿಕಲ್ಸ್ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ 45,000 ಬ್ಯಾಗ್ಸು ಕರ್ನಾಟಕ ಕಡೆಯಿಂದ ಬಂದಿದೆ, ಉಳಿದಿರುವಂಥದ್ದು ಮಹಾರಾಷ್ಟ್ರ ಕಡೆಯಿಂದ ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ 50% ಬಂದಿದೆ ನಮ್ಮ ಕರ್ನಾಟಕ ಕಡೆಯಿಂದ, ಉಳಿದಿರುವಂತಹದ್ದು 50% ಮಿಕ್ಸು, ಅವರೇಜು, ಡ್ಯಾಮೇಜ್ ಎಲ್ಲ ಇರುತ್ತೆ. ಅದರಲ್ಲಿ ಇವತ್ತು ಚಿತ್ರದುರ್ಗ ಕಡೆಯಿಂದ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಬಂದಿದೆ. ಮುಕ್ಕಾಲು ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 2,200 ರೂಪಾಯಿಂದ 2,600 ರೂಪಾಯಿ ತನಕ ಹೋಗಿದೆ. 1 ಆರ್ 2 ಐಟಮ್ಸ್ ಮಾತ್ರನೇ ಓವರ್ ಬಿಗ್ ಸೈಜ್ ಬಂದಿರೋದ್ರಿಂದ 37 ರೂಪಾಯಿ ತನಕ ಟಾಪ್ ರೇಟ್ ಹೋಗಿದೆ. ಆ್ಯಂಡ್ ಅದರಲ್ಲಿ ಮೀಡಿಯಮ್ ಸೈಜಲ್ಲಿ ನಮ್ಮ ಕರ್ನಾಟಕದ ಈರುಳ್ಳಿಗೆ 1600 ರೂಪಾಯಿಂದ 2200 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಗೊಲ್ಟ 1400 ರೂಪಾಯಿಂದ 1600 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 800 ರೂಪಾಯಿಂದ 1200 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 200 ರೂಪಾಯಿಂದ 500 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಬಾಗಲಕೋಟೆ, ಬಿಜಾಪುರ ಆ ಕಡೆಯಿಂದ ಎಲ್ಲ ಕಡೆಯಿಂದ ಈರುಳ್ಳಿ ಬಂದಿದೆ. ಆ ಈರುಳ್ಳಿಗೆ 400 ರೂಪಾಯಿಂದ 2200 ರೂಪಾಯಿ ತನಕ ಹೋಗಿದೆ. ಇದಿಷ್ಟು ಕರ್ನಾಟಕದ ಆನಿಯನ್ ರೇಟ್ ಆಗಿದೆ. ಸೊ ಕರ್ನಾಟಕ ಆನಿಯನ್ನಲ್ಲಿ ನಿಮಗೊಂದು ಕ್ಲಿಯರ್ ಆಗಿ ಮಾಹಿತಿ ಕೊಡಬೇಕಾಗಿರೋದೇನೆಂದರೆ, 26 ರೂಪಾಯಿ ತನಕ, 2600 ರೂಪಾಯಿ ತನಕ ಟಾಪ್ ರೇಟು ಮುಕ್ಕಾಲು ಸೈಜಲ್ಲಿ ಹೋಗಿದೆ. ಆ್ಯಂಡ್ ಓವರ್ ಬಿಗ್ ಸೈಜು ಬಂದಿರೋದು 1 ಆರ್ 2 ಐಟಮ್ಸ್ ಮಾತ್ರನೇ. Over big size 1 or 2 items ಬಂದಿದೆ ಅಷ್ಟೇ. ಅದಕ್ಕೆ 37 ರೂಪಾಯಿ ತನಕ ಟಾಪ್ ರೇಟ್ ಹೋಗಿದೆ. ಸೊ ಇದು ಕ್ಲಿಯರ್ ಮಾಡಬೇಕಾಗಿತ್ತು, ಕ್ಲಿಯರ್ ಮಾಡಿದ್ದೀನಿ ಅಂತ ಹೇಳಿ ಭಾವಿಸ್ತೀನಿ. ಡೌಟ್ ಇದ್ದರೆ ಕಮೆಂಟ್ ಮಾಡ್ಬೋದು. ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ ಕಡೆ ನೋಡೋದಾದರೆ 1 ಟು 2 ಲಾಟ್ಗೆ 2200 ರೂಪಾಯಿಂದ 2500 ರೂಪಾಯಿ ತನಕ ಹೋಗಿದೆ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 1800 ರೂಪಾಯಿಂದ 2200 ರೂಪಾಯಿ ತನಕ ಹೋಗಿದೆ. ಇವೆರಡೂ ನಮ್ಮ ಕರ್ನಾಟಕದ ಆನಿಯನ್ನಲ್ಲಿ ಇಲ್ಲ. 1 ಟು 2 ಲಾಟ್ ಇಲ್ಲ, ಬಿಗ್ ಸೈಜ್ ಈರುಳ್ಳಿ ಇಲ್ಲ. ಮುಕ್ಕಾಲು ಸೈಜು ಫಸ್ಟ್ ರೇಟ್ ನಿಮಗೆ ನಾನು ನಿಮಗೆ ತಿಳಿಸ್ತಿರೋದ್ರಿಂದ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗಬಹುದು ಅಂತ ಹೇಳಿ ನಿಮಗೆ ಕ್ಲಾರಿಟಿ ಕೊಡ್ತಿರೋದು. ಆ್ಯಂಡ್ ಮುಕ್ಕಾಲು ಸೈಜಲ್ಲಿ ಇಲ್ಲಿ ಮಹಾರಾಷ್ಟ್ರ ಆನಿಯನಲ್ಲಿ ನೋಡೋದಾದರೆ ಮುಕ್ಕಾಲು ಸೈಜು 1500 ರೂಪಾಯಿಂದ 1700 ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು 1000 ರೂಪಾಯಿಂದ 1400 ರೂಪಾಯಿ ತನಕ ಹೋಗಿದೆ. ಬಿಸ್ಕೆಟ್ ಕಲರು 1200 ರೂಪಾಯಿಂದ 1700 ರೂಪಾಯಿ ತನಕ ಹೋಗಿದೆ. ಗೋಲ್ಟಾ 500 ರೂಪಾಯಿಂದ 600 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 200 ರೂಪಾಯಿಂದ 300 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿ 400 ರೂಪಾಯಿಂದ 800 ರೂಪಾಯಿ ತನಕ ಹೋಗಿದೆ. ಸೊ ಇದಿಷ್ಟು ಮಹಾರಾಷ್ಟ್ರ ಈರುಳ್ಳಿಗೆ. ಸೊ ಇದರಲ್ಲಿ ನಿಮಗೆ ಏನೇ ಕನ್ಫ್ಯೂಸನ್ ಅಥವಾ ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇವತ್ತಿನ ಈ ವಿಡಿಯೋ ಸ್ವಲ್ಪ ಲೆಂತ್ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ಪ್ರತಿಯೊಂದ್ರ ಬಗ್ಗೆನೂ ಮಾಹಿತಿ ಹೇಳಿದ್ದೀನಿ. ಆ್ಯಂಡ್ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ, ತೆಂಗಿನಕಾಯಿ ವೀಡಿಯೋಗಳನ್ನ ಕೂಡ ಹಾಕಿದ್ದೀವಿ. ಸೊ ವೀಡಿಯೋಗಳು ಕೂಡ ಜಾಸ್ತಿ ಇತ್ತು, ಹಾಗಾಗಿ ಈ ವಿಡಿಯೋ ಸ್ವಲ್ಪ ಲೆಂತ್ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ಆ್ಯಂಡ್ ಇವತ್ತು ಕರ್ನಾಟಕದ ಈರುಳ್ಳಿಗೆ ಒಳ್ಳೆ ರೇಟ್ ನಡೀತಾ ಇದೆ. ರೈತರು ಯಾರೆಲ್ಲ ಬೆಳೆದಿರುವಂತಹ ಈರುಳ್ಳಿ ಬೆಳೆದಿರುವಂತಹ ರೈತರು ನೀವು ಮಾರೋಕ್ಕೆ ರೆಡಿ ಇದ್ದೀರಾ ಅಂದರೆ ನೀವು ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಇನ್ನೂ ನೀವು 1 ಆರ್ 2 ಡೇಸು ಅಥವಾ 1 ವೀಕ್ ಬಿಟ್ಕೊಂಡು ತರ್ತೀವಿ ಅನ್ನೋದಾದ್ರೂ ತರಬಹುದು. ನನಗೆ ತುಂಬ ಜನ ಕೆಲವರು ಕಾಲ್ ಕೂಡ ಮಾಡಿದರೆ ನಾನು ಇವತ್ತಿನ ದಿನದ ರೇಟನ್ನು ನೋಡಿಕೊಂಡು ನಾಳೆ ತಗೊಬನ್ನಿ ಅಂತಲೂ ಹೇಳಿದ್ದೀವಿ. ಆ್ಯಂಡ್ ಇವತ್ತಿನ ದಿನ ರೇಟ್ನ ನೀವು ತಿಳ್ಕೊಳ್ಳಿ ಅಂತಲೂ ಹೇಳ್ತಾ ಇದ್ದೀವಿ. ಸೊ ನೋಡಿ, ಪ್ರತಿ ಒಂದು ದಿನವೂ ವೀಡಿಯೋಗಳನ್ನ ನೋಡ್ತಾ ಇರಿ, ಪ್ರತಿ ಒಂದೊಂದು ದಿನ ಅಪ್ಡೇಟ್ನ ಕೊಡ್ತಾನೆ ಇರ್ತೀವಿ. ನೋಡಿಕೊಂಡು ನೀವು ವ್ಯಾಪಾರನ ಮಾಡಬಹುದು. ರೈತರು ಯಾವುದೇ ಹಳ್ಳಿಲಿದ್ರೂ ಕೂಡ ನೀವು ತರಬಹುದು ಯಶವಂತಪುರ ಮಾರ್ಕೆಟ್ಗೆ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಸ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೆಕ್ಸ್ಟ್ ವೀಡಿಯೋಗಳನ್ನ ನೋಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಹೊಸ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಹಾಗೆ ನಾಳೆ ತರಕಾರಿ, ದಾಸನಪುರ ತರಕಾರಿ ಮಾರ್ಕೆಟ್ ಬಗ್ಗೆನೂ ವೀಡಿಯೋಗಳನ್ನ ಮಾಡಾಕ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಬಹುದು, ನಿಮ್ಮ ಅನಿಸಿಕೆಗಳನ್ನ ತಿಳಿಸಬಹುದು. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.